ಓಹೋ, ಅರೆ ವಕೀಲ್ ಸಾಹೇಬ್ರೇ, ಓ ವಕೀಲ್ ಸಾಹೇಬ್ರೇ, ಅರೆ ಇದೇನು ಯಾರೂ ಕಾಣಿಸ್ತಾನೆ ಇಲ್ಲ ಮನೆಯಲ್ಲಿ. ನಾನೇನು ದಾರಿ ತಪ್ಪಿ ಬೇರೆಯವರ ಮನೆಗೆ ಬಂದಿದ್ದೀನಾ ಹೇಗೆ? ಮನೆಯನ್ನು ಅಶೋಕ್ ಸಾಹೇಬರ್ದು ಅದ, ಇಲ್ಲಿ ಹಂದ್ರಾನು ಹಾಕ್ಯಾರ, ಖಾಲಿ ಕುರ್ಚಿನೂ ಕುಂತವ. ಮದಿ ಮಕ್ಕಳು ಎಲ್ಲಿ ಹೋದರು? ಮದಿಗೆ ಮಾತು ಹೇಳ್ತಾರೆ ಇವ್ರು, ಅವ್ರು ಬರತ್ತಾರ ಮದಿ ಮಕ್ಕಳು ಇರಲ್ಲ.
ಓ ನಮಸ್ಕಾರ ರೀ ಪುಂಗಿ ಮಾವ.
<laughs> ಮಾವ ಅದು ಈ ಪುಂಗಿದಾಸ ಯಾಕ್ರೆ ಮಗನ ಹೆಂಗೈತಿ ಮೈಯಾಗ? ಹೌದು ಮಗನ, ಲಗ್ನಕ್ಕೆ ನೀ ಯಾಕೆ ಬಂದಿ? ನಿನಗ ಲಗ್ನ ಪತ್ರಿಕೆ ಕೊಟ್ಟಾರ, ಈಗ ನೋಡು ಮಗನ ಇಲ್ಲಿ ಲಗ್ನ ಕೊಟ್ಟಾರ, ನಾ ಬಂದಿನಿ. ಹಂಗೆಲ್ಲ ಕರೀಲಾರ್ದೆ ಬರಬಾರ್ದಲ್ಲಿ. ಪುಗುಶೆಟ್ಟೆ ಊಟದಂದ್ರೆ ನಿಮ್ಮ ಮೌನ ಭವನಗಟ್ಲೆ ಲೋಚ ಲೋಚ ತಿನ್ನೋರ್ ನಿಮ್ಮ ಮೌನ.
ಯಾಕೋ ಪುಂಗಿ ಕಿತ್ ಕಿತ್ತತ್ತೆ ಲುಂಗಿ? ವಯಸ್ಸಾದ ಮುದುಕ ಅಂತ ಇದ್ರ ಬಾಳೆ ಮಾತಾಡಕತ್ತಿದೆ ನೋಡು ಮಗನ. ಗಾಡಿ ಒಳಗಿನ ಫ್ಯೂಸ್ ಕಿತ್ತ ಕಿತ್ತತ್ತೆ ನಿನ್ ಬಾಯಿ ಒಳಗಿನ ಅಲ್ಲ.
ಯಾರದ್ರ ಪಾನವಲಿಂಗ? ಅರೇ ಪುಂಗಿದ ಮಾಮು ಎಲ್ಲ ಹರಾಮಾಯೇ.
ಆರಾಮ್ ಹೇ ನಿನ್ನ ಅವನು ಕೂರ್ಸಾಲ ವೈದಿಕ ಚಿಂಗ ಮಾವ ಅಂತಿ ಮಗನ. ಹೆಂಗಾಯ್ತು ನಿನ್ನ ಇರಾದ ಇಲ್ಲ ಮಗನ ಮಾವ ಅಂತಿ. ಇವ ನೋಡ್ರ ಒಂಬತ್ ಲಿಂಗದ ಮಾವ ಅಂತಾನ, ನೀ ನೋಡ್ರ ಮಾಮು ಅಂತಿ. ಯಾಕ ಮಕ್ಕಳ ಸಣ್ಣ
ಹಂಗಲ್ರಿ, ತಪ್ಪು ತಿಳ್ಬೇಡ್ರಿ, ನಮ್ಗ ಕನ್ನಡ ಚಂದಾಕ್ ಬರೋದಿಲ್ಲ, ಅದಕ್ಕೆ ನಿಮಗ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜವಂತಿರುವ ಸುಳ್ಳಿಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೋ ಇಲ್ಲ, ಏನಿಲ್ಲ, ಏನಿಲ್ಲ, ಏನೇನಿಲ್ಲ, ಏನೇ. ಅದಕ್ಕೆ ಹರಾಮಂದೇನ್ ಮಗನ.
ಹೌದೌದು, ಆರಾಮ.
ಈಗ ಅಂದಿದಿ ಕನ್ನಡ ಬರಂಗಿಲ್ಲ ಅಂತೇಳಿ.
ಹ್ಮ್
ಇನ್ನೊಮ್ಮೆ ಏನ್ರ ಕನ್ನಡ ಬರಂಗಿಲ್ಲ ಅಂದಿ, ಮಹಾರಾಷ್ಟ್ರದವ್ರ ಮುಂದ್ ಬಂದ್ ಝಾಡ್ಸಿ.
ಏನ್ ಮಾಡೋದು, ನಮ್ ಕನ್ನಡ ಚಂದಕ್ ಬರೋದಿಲ್ಲ.
ಏ ಚಂದಕ್ಕೆ ಬರಂಗಿಲ್ಲ ಮಗನ. ಏ ಸರಿ ಸರಿ ಸರಿ, ಗೌತಮ್ ಸಾಹೇಬ್ರು ಬಂದ್ರು, ಸರಿ ಸರಿ.
ಪುಂಗಿದಾಸ್, ಅರ್ಚಕರನ್ನು ಕರೆದುಕೊಂಡು ಬಂದ್ಯಾ?
ಹಾ ಹೇಳಿನಪ್ಪ, ಹೊಂಟಾರ ಇಲ್ಲಿ ಆರಿ ಈ ಹಳ್ಳ ದಾಟಿ ಹರಗತ್ತಾರತ್ರಿ ಇವ್ ನಾವು ಹೊಂಟಾರ ಈಗ.
ನವಲಿಂಗ,
ಹೇಳ್ರಿ ಸಾಹೇಬ್ರ.
ಅಕ್ಷತೆ ಮುಗಿದು ಊಟ ಮುಗಿಯುವವರೆಗೂ, ಊಟದ ನಂತರ ರಿಸೆಪ್ಷನ್ ಕಾರ್ಯಕ್ರಮ ಮುಗಿಯುವವರೆಗೂ ಕರೆಂಟ್ ಹೋಗಬಾರದು. ಈ ಕೆಲಸ ನಿನ್ನದು.
ಆಯ್ತು ರೀ ಸಾಹೇಬ್.
ಹಾ ಕಬೀರ,
ಬೋಲ ಸಾಬ್.
ನೀರಿನ ವ್ಯವಸ್ಥೆ ನಿನ್ನದು, ಎಲ್ಲಿಯೂ ನೀರು ಕಡಿಮೆ ಬೀಳಬಾರದು.
ಅಚ್ಚ ಸಾಬ್, ಹಾಗೆ ಆಗಲಿ.
ಏ ಚಿಂತೆ ಮಾಡ್ಬೇಡ್ರಿ ಸಾಹೇಬ್ರ, ಇವ ಏನ್ರ ನೀರ್ ಬಿಳಿ ಅಂದ್ರ ಮಗನೇ ಗುತ್ತಿ ಗುತ್ತಿ ನಾನು
ಬಾಣ, ಏಕೆ ತಡವಾಯ್ತು? ಹಾ, ಇವ್ರು ಯಾರು?
ಇವರು ನಿನ್ನ ಇವರು ನಿನ್ನ ಬಾವಿ ಅತ್ತಿಗೆ, ಹೆಸರು ಮಾಯಾ ಅಂತ.
ಅಣ್ಣ, ನಮ್ಗೆ ಗೊತ್ತಿಲ್ಲದೆ.
ಅದೊಂದು ದೊಡ್ಡ ಕತೆ. ಒಟ್ಟಿನಲ್ಲಿ ಇವಳನ್ನು ಪ್ರೀತಿಸುತ್ತಿರುವೆ. ಇವಳನ್ನು ಮದುವೆ ಆಗುತ್ತೇನೆ ಎಂದು ಬೇರೆ ಮಾತು ಕೊಟ್ಟಿದ್ದೇನೆ. ನನಗಂತೂ ಹಿಡಿಸಿದಾಳೆ, ನಿನಗೆ?
ಅಣ್ಣ, ನಿನಗೆ ಹಿಡಿಸಿದ ಮೇಲೆ ಮುಗೀತು. ಅಶೋಕಣ್ಣನ ಮದುವೆಯಲ್ಲಿ ನಿನ್ನ ಮದುವೆ ಮಾಡಿಬಿಟ್ಟರಾಯ್ತು.
ಅಶೋಕಣ್ಣ ಈ ಮದುವೆಗೆ ಒಪ್ಪಬೇಕಲ್ಲ, ನಂಗಂತೂ ಒಂದು ತಿಳಿತಾ ಇಲ್ಲ.
ಏನಣ್ಣ ನಿನ್ನ ಮಾತಿನ ಅರ್ಥ? ಅಶೋಕಣ್ಣನ ಸ್ವಭಾವ ನಿನಗೆ ಗೊತ್ತಿಲ್ಲವೇ? ಅವರು ನಮ್ಗೆ ದೇವರಿದ್ದ ಹಾಗೆ. ನಾವು ಏನೇ ಕೇಳಿದ್ರು ಇಲ್ಲ ಅಂತ ಹೇಳುವುದಿಲ್ಲ. ನಮ್ಮ ಸಂತೋಷವೇ ಅವರ ಸಂತೋಷ.
ಯಾರ್ ಸಂತೋಷ? ಹೌದು, ಇವ್ರ್ಯಾರು ನಮ್ಮ ಮನೆಗೆ ಹೊಸಬರು?
ಅದು ಅದು ಇವರು
ಮಾಯಾ ಅಂತ.
ನೀನು ಕರೆದುಕೊಂಡು ಬಂದೀಯಾ?
ಇಲ್ಲ ಅಣ್ಣ, ಇಲ್ಲ, ಸುಭಾಷ್ ಅಣ್ಣ ಕರೆದುಕೊಂಡು ಬಂದಿದ್ದಾರೆ.
ಸುಬ್ಬು, ಗೌತಮ್ ಹೇಳುವುದು ನಿಜವೇನೋ?
ನಿಜ ಅಣ್ಣ, ನಾ ನಿಜ ಅಣ್ಣ, ನಾನೇ ಕರೆದುಕೊಂಡು ಬಂದಿರುವೆನು.
ಹ, ಬಂದ ಕಾರಣ?
ಇವಳನ್ನು ಇಷ್ಟಪಟ್ಟು ಪ್ರೀತಿಸುತ್ತಿರುವೆ. ಇವಳ
ಅವಸರದಿಂದ ಓಡ್ಸ್ಕೊಂಡ್ ಬಂದ್ರ ಹಿಂಗ ಆಕೈತ್ ನೋಡ್ರಿ ಸಾಹೇಬ್ರ. ಅವ್ರು ಅವ್ರನ್ನ ಪಿರುತಿ ಮಾಡ್ಯಾರಂತ್ರಿ, ಅದಕ್ಕ ಓಡ್ಸ್ಕೊಂಡ್ ಬಂದಾರಿ ಲಗ್ನ ಆಗಕ.
ಹೌದಾ? ಹಾ ಸುಬ್ಬು, ನೀನು ಇಷ್ಟಪಟ್ಟ ಮೇಲೆ ಮುಗೀತು. ನಿನ್ನ ಸಂತೋಷವೇ ನನ್ನ ಸಂತೋಷ. ಪುಂಗಿದಾಸ್, ಆಚಾರ್ಯರನ್ನು ಕರೆಸು.
ಹಾ ಬಂದ್ರಪ್ಪ, ಈಗ ಬರ್ತೀನಿ ಹಾ ರೀ,
ಸುಭಾಷಗೂ ಹಾಗೂ ಮಾಯಾಗೂ ಇದೇ ಮಂಟಪದಲ್ಲಿ ಮದುವೆ.
ಆಯ್ತ್ರಿ. ಈ ಸದ್ದು ಹೋಗಿ ಕರ್ಕೊಂಬಲ್ರಿ.
ಆಯ್ತಾಯ್ತು, ಕರ್ಕೊಂಡು.
ಹಿಂಗ್ ಹೋಗ ಹಿಂಗ್ ಬರ್ತೀನಿ ಜರ ತಡ್ರಿ, ಸಾರಿ ಬರ್ತೀವಿ ನಾವು.
ಓ ರಾಮಾಚಾರಿ, ಓ ರಾಮಾಚಾರಿ, ಬರ್ರಿ ಅಪ್ಪ. ಅವನ ಕಣ್ಣು ಬೇರೆ ಚಂದ ಕಾಣಿಸಂಗಿಲ್ಲ. ಶುಕ್ಲಾಚಾರಿ ಮಗ ರಾಮಾಚಾರಿ. ಅವನು.
ಯಾಕೆ ಹಲಬಲಕತ್ತಿದ್ವಿ ಓ ಮಗನ? ಆ
ಆಚಾರ ಪ್ರಶ್ನೆ ನಿಮ್ದು ಆಗ್ಯದೇನ್ರಿ?
ನಮ್ಮದಾಗ್ಯದ್ರಿ, ಆಗ ತೀಸ್ ವರ್ಷ ಆಯ್ತಲ್ರಿ ನಮ್ಮದು.
ಆಗ್ಯದ್ರಿ. ಅಲ್ಲ, ಇಷ್ಟಕ್ಕೂ ಏಸ್ ಮದ್ವಿ ಸೂತಾಗ್ಯಾವ ನಿಮ್ಮ ಕೈ ಮೇಲೆ?
ಏನ್ರಿ ಮದ್ವೆ ಕೊಡ್ರಿ ಭಾಳ ಆಗ್ಯಾವ್ರಿ. ಏನ್ರಿ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಅಡಿಶೆ ತಿನ್ಸೆ ಮದ್ವೆ ಮುಗಿಸಿದ್ರಿ, ನಂದೂ ಮುಗಿಸಿದ್ರಿ.
ಏಸು ಸತ್ಯನಾಶ ಆಗಿ ಹೋಗ್ಯಾವ.
ಏ ಇಲ್ರಿ ಉಳದಾವ.
ಇವು ಸುದ್ದಿರ್ತಾವ, ಹರ್ಕೊಂಡ್ ಹೋಗ್ತಾವ.
ಇವ್ರು ಏನ್ ಟೈಮಿಂಗೇ ಇಲ್ರಿ ಅವ್ರದ್ದು. ಏನು ಏನ್ ಪುಂಗಿ ಅಣ್ಣ?
ಹಾ ಹೇಳ್ರಿಪ್ಪ.
ಅಲ್ಲೋ ನಾ ತಂದಿನಿ ಎರಡು ಹಾರ, ಇಲ್ಲಿ ಕೂತಾರ ನಾಲ್ಕು ಮಂದಿ.
ಹಾ
ಇದು ಒಳ್ಳೆ ಫಜಿತಿ ಆಯ್ತಲ್ಲ ಅಂತೀನಿ.
ಇದು ಅಂದ್ರ ಮೇಲೆ ಒಂದು ಆಫರ್ ಐತ್ರಿ, ಇದು ಫ್ರೀ.
ಆಪರ್
ಇನ್ನೊಂದ್ ಸ್ವಲ್ಪ ತಡ ಆದ್ರ ಮೂರ್ ಆತ.
ಹೌದ್ರ ನೋಡ,
ಹಿಂಗ ಹೋಗೋಣ, ಹಿಂಗ ಬರ್ತೀನಿ ಜರ ದಮ್ ಬಿಡ್ರಿ ನಾವು.
ಹೌದು ಮಗನ, ಹಿಂಗೆ ನಡೆದಿದೆ ಬಾನಿ.
ಇದು ನಮಗ ಮೊದಲೇ ಗೊತ್ತಿತ್ತು. ಯಾಕಂದ್ರ ಎಲ್ಲಾ ದೊಡ್ಡವರು ಮದುವೆ ವೇಳೆಗ ಹಿಂಗ ಏನೇನ ಗಡಬಡ ಆಗ್ತಾವಂತೇಳಿ ಅದಕ್ಕೆ ನಾನು ಎಷ್ಟ್ರಾ ಎಷ್ಟ್ರಾ ತಂದಿರೋದು. ರಾಮಾಚಾರಿ, ನಿಂದು ಶುರು ಮಾಡ.
ಶುರು ಮಾಡ್ಯ
ಅಲ್ಲಪ್ಪ, ತರ ತಂದು ಇನ್ನೊಂದ್ ಎರಡು ಹಾರ ಎಷ್ಟ ತರಬಾರ್ದ ನಂದು?
ಹ್ಮ್
ತಾಯಿ.
ನೀನ್ ನಾವು ನಿಂದು ಮಾಡ್ಕೋತಿ.
ನಾವು ಬ್ರಹ್ಮಚಾರಿ ಇದ್ದೇವು, ಜರ ದೂರ ನಿಂದಿರ್ತ ಬರೀ ನೀವು.
ನೀ ನನ್ನ ಮಗಳದ್ ಬಿ ಮಾಡ್ಬೇಕಂದಿದ್ ನಾ. ನನ್ನ ಮಗಳ ಏನ ತಟಕದ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಹಾರ ಬದಲಾಸ್ರಿ. ಸ್ವಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿತಂ ಬಲ್ಲಾಳೋ ಮುರುಡಂ ವಿನಾಯಕಮಹಂ ಚಿಂತಾಮಣಿ ಥೇವರಂ ಲೇಣ್ಯಾದ್ರಿಂ ಗಿರಿಜಾತ್ಮಜಂ ಸುವರದಂ ವಿಘ್ನೇಶ್ವರಂ ಓದರಂ ಗ್ರಾಮೇ ರಾಜಣ ಸೌಕಿತಂ ಗಣಪತೆ ಕುರ್ಯಾತ್ ಸದಾ ಮಂಗಲಂ. ಶುಭ ಮಂಗಲ
ಅಪ್ಪರ ಬರ್ರಿ, ಅವರ ಹೆಸರು ಬರ್ರಿ. ಒಡಪ ಇವತ್ತ.
ಸುಮತಿ ಅಂತ.
ಅಯ್ಯಯ್ಯ, ಚುಪ್. ಬರ್ರಿ ಅವರ, ನೀವ್ ಬರ್ರಿ ಹೆಸರು. ನೋಡ್ರಿ, ನಮ್ಮ ಆಚಾರ್ಯ ಅಂತೂ ಇಷ್ಟುದು ಮಂತ್ರ ಹೇಳ್ಯಾರ. ನಾಳೆಗ್ ನೀವು ಹುಬ್ಳಿಗೆ ಹೋದ್ರಂದ್ರ ನಡೆಯಂಗಿಲ್ಲ, ಇಲ್ಲ ಫಿಕ್ಸ. ಹೆಸ್ರು ಹೇಳ್ರಿ, ನಿಮ್ ಗಂಡನ ಹೆಸರು ಹೇಳ್ರಿ. ನಾನೇ ಮಾರ ನೋಡತ್ತಿರಲ್ಲ.
ಹಾ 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 ಅದನ್ನೇ ಹೇಳ್ತೇನೆ.
ಹ್ಮ್, ಹೇಳ್ರಿ ಜಲ್ದಿ.
ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು, ನನಗಿಂತ ನಮ್ಮ ರಾಯರು ಬಲು ಕೆಂಪು.
ಹಾ, ಹೌದಾ ಹುಲಿ? ಬರ್ರಿ ಅಪ್ಪ. ಓಡ್ಸ್ಕೊಂಡ್ ಬಂದಿಯಪ್ಪ, ಚಂದ ಹೇಳು ಹೆಸರು. ಓಡ್ಸ್ಕೊಂಡ್ ಬರ್ಬೇಕಾದ್ರ ಹುರುಪುಲಿ ಇದ್ರಿ, ಈಗ ಯಾಕೆ ಹಿಂಗಾಗಿ ಓ ಮಗ? ಈಗ ಇಲ್ಲಿ ಹಂಗ ಆಗ್ಬೇಡ, ತಡಿ, ಆಮೇಲೆ ಮಾಡ್ತಾನೆ ಹೆಣ ಎತ್ತಳಕಿ. ಹೆಸರು ಹೇಳ್ರಿ ಮೆಣತಿದು.
ಮಾಯಾ ಅಂತ.
ಏ ಮಾಯ ಅಲ್ಲ, ಹೊಡಪ ನೀ ಮಾಯಾನೇ. ಅವರ ಬರ್ರಿ. ಮೆಲ್ಲು ಸಿರಿ ಸವಿಗಾನ ಎದೆ ಢೆಲ್ಲೆಂದು ಹೂವಿನ ಬಾಣ. ಮೆಲ್ಲು ಸಿರಿ ಸವಿಗಾನ ಎದೆ ಢೆಲ್ಲೆಂದು ಹೂವಿನ ಬಾಣ. ಯವ್ವ, ಹಂಗ ನೋಡ್ಬೇಡ ಯವ್ವ. ಹಿಂಗ ನೋಡ್ ನೋಡ ಊರಾಗಿನ ಮಂದಿಗೆ ಅದು ಎಷ್ಟು ಮಂದಿ ಮಾಡಕೊಟ್ಟಿ ಯಾರಿಗ್ ಗೊತ್ತು, ಎಷ್ಟು ಉರ್ಕೊಂಡ್ ಹೋಗ್ಯಾವ, ಎಷ್ಟು ಸತ್ಯನಾಶ ಆಗಿ ಹೋಗ್ಯಾವ. ಈಗ ಮೊದಲ ಈಗ ಮೂರ್ ಮೂರ್ ಇಲ್ರಿ, ಹೆಸರು ನೋಡಿ ನೆನಪದಾವಿಲ್ರಿ ಹೆಸರು ನಿಮ್ ಮನೆಯವ್ರು.
ಏನದು?
ನಿಮ್ ಗಂಡದ ಹೆಸರು ಹೇಳ್ರಿ, ಇಲ್ಲ ಕನ್ಫ್ಯೂಸ್ ಆಗಂಗಿತ್ತು. ಮೂರ್ ಮೂರ್.
ಹೇಳ್ತೀನಿ.
ಹ್ಮ್
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನ್ನವರಿಗೆ ನಾನೇ ಚಂದ. ಸುಭಾಷ್.
ಸತ್ತ ನಮ್ಮ ಸಣ್ಣ ಬಾಸ್ ಸತ್ತ.
ಇವರಿಬ್ಬರಿಗೆ ಬಂದು ಮತ್ತೆ ಯಾರಿಗೆ ಬರ್ಲಿಲ್ಲ.
ಇಲ್ಲಪ್ಪ, ಮಾರ್ಯವ ಸಿಕ್ಕಾಳ ಉಳಿತಾನ.
ನೀವಾದ್ರೂ ಒಂದ್ ಅರ್ಧ ಹೇಳ್ಬೇಕ. ಅವನು ಅವನು ಎರಡು ಮೂರು ಮಂದಿ ಅದಲ್ಲ.
ಪುಂಗಿದಾಸ್, ಎಲ್ಲರನ್ನು ಊಟಕ್ಕೆ ಕರೆದುಕೊಂಡು ನಡಿ.
ಹಾ ರೀ, ಕರ್ಕೊಂಡ್ ಬರ್ತೀನಿ.
ಪುಂಗಿದಾಸ್,
ಹಾ ಹೇಳ್ರಿ ರಾಮಾಚಾರಿ.
ಊಟ
ಊಟ ಅದ ಬಾನ, ಶೇಂಗಾದ ಕಾರ್ಬ್ಯಾಳಿ, ಬದನೆಕಾಯಿ, ಚಪಾತಿ,
ಹಾ.
ಹೌದ ಅಂದಲ್ಲ.
ಬಾನ ಅದ ಬಿಸಿ ಬಾನ.
ಅದಕ್ಕಾಗಿ अत्तर के बाटली पत्थर पे फोड़ना, इसको ले जाके जंगल में छोड़ना.
मेहंदी का रंग आता है मेहंदी सूखने के बाद. ए आचार्य, तुझको इज्जत आता रे मार खाने के बाद.
दूध जलता है पानी जलने के बाद, दूध जलता है पानी जलने के बाद, याद आता है आचार्य का ठोकर लगने के बाद.
ಓ ರಾಮಾಚಾರಿ, ನಿಮಗ್ ಇದು ನಡೀತಾನ್ರಿ ಅಪ್ಪ?
ಇಲ್ಲ ಮಗನ, ನನಗೆ ಹಂದಿ ನಡೀತದ, ಸ್ವಾಮಿಗಳ ಮತ ಎಲ್ಲ ನಡೀತದ ಅಂದ್ರೆ ಹಂಗ್ರು ನಿಮ್ಮ ಅವ್ನ್ ಚಂದಾಗಿ ಹೋಳಿಗೆ ತುಪ್ಪ.
ಅಲಾ ಇವನು ಇದು ಇದು ನಡೀತ ಏನ್ರಿ?
ಹೌದಂದಲ್ಲ ಮಗನ, ಹಂದಿ ನಡೀತದಂದ್ರ ಮತ್ತಿದು ಕೇಳ್ತೇನ ಮಗನ.
ಇದು ರೀ ಅಪ್ಪ ಹುಗ್ಗಿರಿ,
ಹಾ, ಅದು ನಡೀತದ ನೋಡು.
ಗದ ಗದ ಹುಗ್ಗಿರಿ ಅಪ್ಪ.
ಕಲ್ಸಲ್ಗತ್ತೀರಿ ಏನ್ ನೀವು?
ಮ ನನ್ನ ಮಗಳಾಕಿ, ಅದು ನನಗೆ ಹುಟ್ಟಿದ ಅದು.
ಹೌದಂದಲ್ಲ, ಹೌದ್ ಹೌದ್ ಹೌದು ಹೌದಂದಲ್ಲ.
ಯಾರ ಕಳ್ಳ ಅವರಿಗೆ ಚಾರ, ನಿಮ್ಗೆ ಚಾರ ಆಗ್ತದೇನು?
ಏ ಚಾರ ಮರಣ
ಏ ಹೇ
ಹ್ಮ್
ನನ್ನ ಮಗ, ನಮ್ಮ ಎರಡು ಹೋರಿಗಳು ತಯಾರಾಗಿ ನಿಂತಾವ್ ನೋಡ್ರಿ.
ಎಲ್ಲಿಗೆ ನಿನ್ನ ಅವನ?
ಅಣ್ಣ ಬನ್ನಿ, ಮನೆ ದೇವರಿಗೆ ನಮಸ್ತೆ.
ನೋಡ್ರಿ, ನಮ್ಮ ಅಶೋಕ್ ಸಾಹೇಬರ್ದು ಸುಭಾಷ್ ಸಾಹೇಬರ್ದು ಮದ್ವೆ ಆಗ್ಯದ. ಎಲ್ಲರೂ ಊಟಕ್ಕೆ ಬರ್ರಿ. ಭೀಮೇಗೌಡ್ತಿ.